ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ವಿಜಯ ರಾಜೇಶ್, KVR Talks ಗೆ ಸ್ವಾಗತ. ನಾವು ಆದಾಯ ತೆರಿಗೆ ಇಲಾಖೆಯಲ್ಲಿ ಲಾಗಿನ್ ಪಾಸ್ವರ್ಡ್ ಹೇಗೆ ಪಡೆಯೋದು ಅನ್ನೋದನ್ನು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಒಮ್ಮೆ ಅದು ಪಡೆದ ನಂತರನೇ ನಾವು ಆದಾಯ ತೆರಿಗೆ ಇಲಾಖೆ ರಿಟರ್ನ್ ಸಲ್ಲಿಸ್ಬೋದು ಮತ್ತು ಯಾವುದೇ ರೀತಿಯ ವ್ಯವಹಾರಗಳನ್ನು ತೆರಿಗೆ ಇಲಾಖೆಯಲ್ಲಿ ನಾವು ಮಾಡಬಹುದು. ಈಗೆಲ್ಲವೂ ಆನ್ಲೈನ್ ಮತ್ತು ಇಲಾಖೆಗೆ ನಾವು ಮುಖತಃ ಭೇಟಿ ಕೊಡುವಂಥ ಹಲವಾರು ಅವಶ್ಯಕತೆಗಳು, ಕ್ರಮಗಳು ಅಗತ್ಯವಿಲ್ಲ. ಹಾಗಾಗಿ ಲಾಗಿನ್ ಪಾಸ್ವರ್ಡ್ ನಂತರ ನಾವು ರಿಟರ್ನ್ ಫೈಲ್ ಮಾಡ್ತೀವಿ ಅಂತಂದರೆ ಯಾವ ಯಾವ ರೀತಿ ನಾವು ಎಚ್ಚರ ವಹಿಸಬೇಕು ಅಂತಂದರೆ, ಅದು ಸಂಬಳದಾರರೇ ಇರ್ಬೋದು ಅಥವಾ ವ್ಯಾಪಾರಸ್ಥರೇ ಇರ್ಬೋದು. ಮೊದಲನೇದಾಗಿ ನಾವು ಯಾವುದೇ ರೀತಿಯ ಮೂಲಗಳಿಂದಂತಹ ಬಂದಂತಹ ಆದಾಯಗಳನ್ನು ಕಡೆಗಣಿಸಬಾರ್ದು ಮತ್ತು ಮರೆಮಾಚಬಾರ್ದು. ಉದಾಹರಣೆಗೆ, ನಾವು ಸಂಬಳದಾರರಾಗಿದ್ದಾಗ ನಮಗೆ ಕೆಲವು ರೀತಿಯ ಬಡ್ಡಿ ಆದಾಯಗಳಿರುತ್ತೆ, ಮನೆ ಬಾಡಿಗೆ ಆದಾಯ ಇರುತ್ತೆ, ಷೇರು ವ್ಯವಹಾರಗಳಿರುತ್ತೆ. ಈ ರೀತಿಯ ಮೂಲಗಳಿಂದ ನಮಗೆ ಆದಾಯ ಬಂದಾಗ ಅದು ಬಹಳ ಸ್ವಲ್ಪ ಮಟ್ಟದ್ದು, ಅದು ಡಿಕ್ಲೇರ್ ಮಾಡದಿದ್ರೆ ಆದಾಯ ತೆರಿಗೆ ಇಲಾಖೆ ಗೊತ್ತಾಗೋದಿಲ್ಲ ಅಂತ ದಯವಿಟ್ಟು ನೀವು ತಿಳಿದುಕೊಳ್ಳಬೇಡಿ. ಯಾಕೆ ಅಂತಂದರೆ ಆದಾಯ ತೆರಿಗೆ ಇಲಾಖೆಗೆ ಈ ಹಿಂದೆ ನಾವು ಚರ್ಚೆ ಮಾಡದಿರುವಂತೆಯೇ ಬಹಳಷ್ಟು ಮೂಲಗಳಿಂದ ಅವರಿಗೆ ಮಾಹಿತಿ ಒಂದು ಹೋಗುತ್ತದೆ. ಇನ್ನೊಂದೇನಪ್ಪ ಅಂತಂದರೆ, ಈ ರೀತಿಯ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸುವುದು ಒಂದು ಶಿಸ್ತು. ನಿಮಗೆ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಅದರ ಒಂದು ಪ್ರಯೋಜನ ಬಹಳ ನಿಮಗೆ ಮನವರಿಕೆ ಆಗುತ್ತೆ. ಇನ್ನು ನೀವು ರಿಟರ್ನ್ಸ್ ಫೈಲ್ ಮಾಡೋದ್ರಿಂದ ನಾನು ಈಗಾಗಲೇ ನಿಮಗೆ ಹೇಳಿರುವಂತೆ, ಮೊದಲನೇದಾಗಿ ನಿಮ್ಮ ಆದಾಯ ತೆರಿಗೆ ಇಲಾಖೆಗೆ ಮಾಹಿತಿ ಸಿಗುತ್ತದೆ. ಎರಡನೇದಾಗಿ, ನೀವು ಹಲವಾರು ವರ್ಷಗಳಿಂದ ನೀವು ದುಡಿದಿದ್ರೆ ಒಟ್ಟಾರೆಯಾಗಿ ಅದನ್ನು FD ಮಾಡಬೇಕು, ಯಾವುದೇ ರೀತಿ ಪ್ರಾಪರ್ಟಿ ತೆಗೆದುಕೊಳ್ಬೇಕು ಅಂತಂದರೆ ಒಂದು ಅನುಕೂಲ ಆಗುತ್ತೆ. ಮೂರನೇದಾಗಿ, ಯಾವುದೇ ಚಿಕ್ಕ ಪುಟ್ಟ ಸಾಲಗಳು ಮಾಡಬೇಕು ಅಂತಿದ್ರೆ ಮತ್ತು ಮುಖ್ಯವಾಗಿ ಮನೆ ಸಾಲ, ಯಾಕೆಂತಂದರೆ ನೀವು ಬಹಳಷ್ಟು ವರ್ಷಗಳ ನಂತರ ಮನೆ ಸಾಲಕ್ಕೆ ಹೋಗ್ತೀರಾ, ಒಂದು ದೊಡ್ಡ ಮೊತ್ತಕ್ಕೆ ಹೋಗ್ತೀರಾ. ಅವ್ರಿಗೇನಪ್ಪ ಅಂತಂದರೆ ನೀವೊಬ್ಬರು ಹ್ಯಾಬಿಚುಯಲ್ ಫೈಲರ್, ಅಂದರೆ ನಿಮ್ಮ ಆದಾಯ ಇದೆ, ಅದನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೀರಾ, ತೆರಿಗೆ ಕಟ್ತಿದ್ದೀರಾ, ಜಾಸ್ತಿ ಕಟ್ತಾ ಇದ್ದೀರಾ, ಕಡಿಮೆ ಕಟ್ತಾ ಅನ್ನೋದು ಪ್ರಶ್ನೆಗಿಂತ ನಿಮ್ಮ ಆದಾಯ ಕಂಟಿನ್ಯೂಸ್ ಆಗಿ ಇದೆ ಅಂತ ಅವರಿಗೆ ಒಂದು ಪುರಾವೆ ಸಿಗೋದು ಈ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಿರೋದ್ರಿಂದ. ಇನ್ನು ಕೆಲವರು ಏನು ಮಾಡ್ತಾರಪ್ಪ ಅಂತಂದರೆ ಸುಳ್ಳಿನ ಕ್ಲೇಮನ್ನು ಮಾಡ್ತಾ ಹೋಗ್ತಾರೆ. ಅಂದರೆ ಹೂಡಿಕೆಗಳು ಮಾಡಿಲ್ಲ ಅಂತಂದ್ರೂ ಮಾಡಿದ್ದೀವಿ ಅಂತ, ಬಡ್ಡಿ ಕಟ್ಟಿಲ್ಲ ಅಂತಂದ್ರು ಗೃಹ ಸಾಲದ ಮೇಲೆ ಕಟ್ಟಿದ್ದೀವಿ ಅಂತ, ಬೇರೆ ಬೇರೆ ರೀತಿಯಾಗಿ ತಪ್ಪು ಮಾಹಿತಿಗಳನ್ನು ಕೊಟ್ಟು ರೀಫಂಡನ್ನು ಕ್ಲೇಮ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅವ್ರಿಗೇನಪ್ಪ ಅಂತಂದ್ರೆ, ನಾವು ಸಂಬಳದಾರರು ತುಂಬ ಜಾಸ್ತಿ ಟ್ಯಾಕ್ಸ್ ಕಟ್ತಾ ಇದೀವಿ, ಹಾಗಾಗಿ ಹೇಗಾದರೂ ಮಾಡಿ ನಾವು ರೀಫಂಡ್ನ ತೆಗೆದುಕೊಳ್ಬೇಕು ಅಂತ. ಸ್ನೇಹಿತರೆ, ಇದನ್ನು ದಯವಿಟ್ಟು ಮಾಡಬೇಡಿ. ಯಾಕೆ ಅಂತಂದರೆ ಇನ್ಕಮ್ ಟ್ಯಾಕ್ಸ್ಗೆ ಈ ಒಂದು ಚೆಕ್ ಅಂಡ್ ಬ್ಯಾಲೆನ್ಸ್ ಮಾಡೋದು ಬಹಳಷ್ಟು ವಿಧಾನಗಳಿದೆ. ಇದು ಆಗೋದಕ್ಕೆ ಸ್ವಲ್ಪ ಕಾಲಾವಕಾಶ ಆಗ್ತಾ ಹೋಗುತ್ತೆ. ಅಂದರೆ ನೀವು ರಿಟರ್ನ್ ಫೈಲ್ ಮಾಡಿದಾಗ ರೀಫಂಡ್ ಕೊಟ್ಬಿಡ್ತಾರೆ. ಆದರೆ 2-3 ವರ್ಷಗಳಂತ ಬೇರೆ ಕಡೆಯಿಂದ ಚೆಕ್ ಮಾಡ್ಕೊಂಡು ಬಂದಾಗ ಏನಾಗುತ್ತಪ್ಪ ಅಂತಂದರೆ, ನೀವು ತಪ್ಪು ಮಾಹಿತಿ ನೀಡಿ ರೀಫಂಡ್ ಮಾಡಿದಾಗ ನಿಮಗೆ ದಂಡ ಮತ್ತು ಬಡ್ಡಿ ವಿಧಿಸ್ತಾರಲ್ಲ, ಅದು ಬಹಳಷ್ಟು ದುಪ್ಪಟ್ಟು ದರದಲ್ಲಿ ನಿಮಗೆ ವಿಧಿಸ್ತಾರೆ. ಹಾಗಾಗಿ ನೀವು ಕಷ್ಟಪಟ್ಟ ಹಣವನ್ನು ನೀವು ತೆರಿಗೆ, ದಂಡ ಮತ್ತು ಬಡ್ಡಿ ರೂಪದಲ್ಲಿ ಕೊಡಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ಅದನ್ನು ನೀವು ಮಾಡಬೇಡಿ. ಇನ್ನು ವ್ಯಾಪಾರಸ್ಥರಿಗೆ ಬಹಳಷ್ಟು ಅನುಕೂಲ ಇದೆ. ಏಕೆ ಅಂತಂದರೆ ನಿಮ್ಮ ಒಟ್ಟು ವ್ಯವಹಾರ 2 ಕೋಟಿಗಿಂತ ಕಡಿಮೆ ಇದ್ದಾಗ ಏನಾಗುತ್ತೆ, ನೀವು ಕೇವಲ 8% ನೀವು ಪ್ರಾಫಿಟ್ ಡಿಕ್ಲೇರ್ ಮಾಡಿದ್ರೆ ಸಾಕು, ಅದರ ಮೇಲೆ ನೀವು ತೆರಿಗೆ ಕಟ್ಟಿದ್ರೆ ಸಾಕು. ಹಾಗಾಗಿ ನೀವು ದಯವಿಟ್ಟು ಯಾವುದೇ ರೀತಿ ತಪ್ಪು ಮಾಹಿತಿಯನ್ನು ಕೊಡಬೇಡಿ. ಇನ್ನು 2 ಕೋಟಿಗಿಂತ ಜಾಸ್ತಿ ಇದೆ, 10 ಕೋಟಿಗಿಂತ ಕಡಿಮೆ ಇದೆ ಅಂತಂದ್ರೆ ನೀವು ಬ್ಯಾಲೆನ್ಸ್ ಶೀಟ್ ಕೊಡಬೇಕು. 10 ಕೋಟಿಗೆ ಮೇಲ್ಪಟ್ಟ ನಿಮ್ಮ ವಹಿವಾಟು ಇದೆ, ಚಾರ್ಟರ್ಡ್ ಅಕೌಂಟಿಂದ ಸರ್ಟಿಫಿಕೇಟ್ ತಗೋಬೇಕು. ಇನ್ನು ಒಟ್ಟಾರೆಯಾಗಿ ಸಂಬಳದಾರರಿರ್ಬೋದು, ವ್ಯಾಪಾರಸ್ಥರಿರ್ಬೋದು, ಅವರಿಗೆಲ್ಲ ಆದಾಯಗಳನ್ನು ನಾವು ಒಟ್ಟು ಮಾಡಿದ್ದೀವಿ ಸರ್, ಯಾವ ರೀತಿ ರಿಟರ್ನ್ ಫೈಲ್ ಮಾಡಬೇಕು ಅಂತಂದರೆ, ಈ ವರ್ಷಕ್ಕೆ ಅಂದರೆ 24-25ನೇ ಸಾಲಿಗೆ ನಿಮ್ಮ ಹತ್ರ ಏನಪ್ಪ ಅಂತಂದರೆ 2 ಆಯ್ಕೆಗಳಿರುತ್ತೆ. ಒಂದು ಹಳೆ ಪದ್ಧತಿಯಲ್ಲಿ ಮತ್ತು ಹೊಸ ಪದ್ಧತಿಯಲ್ಲಿ ಅಂತಂದ್ಬಿಟ್ಟು. ಹಳೆ ಪದ್ಧತಿಯಲ್ಲಿ ಏನಾಗ್ತಾ ಇತ್ತಪ್ಪ ಅಂತಂದರೆ, ನಮಗೆ ಹಲವಾರು ಹೂಡಿಕೆಗಳ ಮೇಲೆ, ಹಲವಾರು ಆದಾಯಗಳ ಮೇಲೆ ಅಂತಂದರೆ ಒಂದು HRA ಇರ್ಬೋದು, ಮೆಡಿಕಲ್ ಅಲವೆನ್ಸ್ ಇರ್ಬೋದು, ಟ್ರಾವೆಲ್ ಅಲವೆನ್ಸ್ ಅಂತ ಇರ್ಬೋದು, ಅವುಗಳ ಮೇಲೆ ಕೆಲವು ತೆರಿಗೆ ವಿನಾಯಿತಿಗಳು ಸಿಗ್ತಾ ಇತ್ತು. ಇವುಗಳಿಗೆಲ್ಲ ಏನಪ್ಪ ಅಂತಂದರೆ ನಾವು ಎಂಪ್ಲಾಯರ್ಗೆ ಕೊಡಬೇಕಾಗಿತ್ತು, ಎಂಪ್ಲಾಯರ್ ಅದನ್ನು ದೃಢೀಕರಣ ಮಾಡಬೇಕಾಗಿತ್ತು. ಮಿಸ್ಟೇಕ್ ಆಗಿ ನಾವು ಕೊಡಲಿಲ್ಲ ಅಂತಂದರೆ ಅವರು ಅದನ್ನು ಮತ್ತೆ ನಾವು ರಿಟರ್ನಲ್ಲಿ ಕ್ಲೇಮ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಹೂಡಿಕೆಗಳನ್ನು ನಾವು ಡಿಕ್ಲೇರ್ ಮಾಡಬೇಕಾಗಿತ್ತು ಎಂಪ್ಲಾಯರ್ಗೆ, ಎಂಪ್ಲಾಯರ್ಗೆ ನಾವು ಡಿಕ್ಲೇರ್ ಮಾಡಲಿಲ್ಲ ಅಂದರೆ ಅದು ಸಿಗ್ತಾ ಇದ್ದಿಲ್ಲ. ಎಷ್ಟೋ ಬಾರಿ ಎಂಪ್ಲಾಯರ್ಗೆ ನಾವು ಡಿಕ್ಲೇರ್ ಮಾಡಿ ಕೊಟ್ಟರು ಕೂಡ ಆದಾಯ ತೆರಿಗೆ ಇಲಾಖೆ ಸ್ಕ್ರೂಟಿನಿ ಅನ್ನೋ ನೆಪದಲ್ಲಿ ಇವೆಲ್ಲವನ್ನ ಪ್ರೂವ್ ಮಾಡಿ ಅಂತ ನಮ್ಮನ್ನು ಕೇಳ್ತಾ ಇತ್ತು. ಒಂದು ಡೌಟ್ ದೃಷ್ಟಿನಲ್ಲಿ ನಮ್ಮನ್ನು ನೋಡ್ತಾ ಇತ್ತು. ಇದು ಎಲ್ಲ ಆದಾಯ ತೆರಿಗೆ ಪಾವತಿದಾರಿಗೆ, ಮುಖ್ಯವಾಗಿ ಸಂಬಳದಾರಿಗೆ ಏನಪ್ಪ ಅಂತಂದರೆ ಅವ್ರನ್ನ ಎಲ್ಲೋ ಒಬ್ರು ಕಳ್ಳರ ಥರ ಅಥವಾ ಆದಾಯ ತೆರಿಗೆನ ಕದೀತಾ ಇದ್ದಾರೆ ಅಂತ ಇಲಾಖೆ ನೋಡ್ತಾರೆ ಅಂತ ಒಂದು ನೋವಿತ್ತು. ಹಾಗಾಗಿ ಸರ್ಕಾರ ಏನು ಮಾಡ್ತಪ್ಪ ಅಂತಂದರೆ ಹೊಸ ತೆರಿಗೆ ಪದ್ಧತಿಯನ್ನು ತೆಗೆದುಕೊಂಡು ಬಂತು. ಈ ಹಳೆ ತೆರಿಗೆ ಪದ್ಧತಿ ಇನ್ನೂ ಕೂಡ ಲಭ್ಯವಿದೆ. ಸಂಬಳದಾರರು ಎಷ್ಟು ಸಾರಿ ಬೇಕಾದರೂ ಹಳೆ ಪದ್ಧತಿ ಅಥವಾ ಹೊಸ ಪದ್ಧತಿಗೆ ನೀವು ಕನ್ವರ್ಟ್ ಆಗ್ಬೋದು. ಆದರೆ ವ್ಯಾಪಾರಸ್ಥರು ನೀವು ಒಮ್ಮೆ ಹೊಸ ಪದ್ಧತಿಗೆ ಬಂದರೆ ಮತ್ತೆ ಹಳೆ ಪದ್ಧತಿಗೆ ನೀವು ಹೋಗೋಕ್ಕಾಗೋದಿಲ್ಲ. ಇನ್ನು ಹಳೆ ಪದ್ಧತಿ ಅಂದರೆ ಏನಾಗುತ್ತಪ್ಪ ಅಂತಂದರೆ, ನಿಮ್ಮ ಮೊದಲ 3 ಲಕ್ಷಕ್ಕೆ ಯಾವುದೇ ರೀತಿ ತೆರಿಗೆ ಇರೋದಿಲ್ಲ. 3 ಲಕ್ಷದಿಂದ 5 ಲಕ್ಷ ಆದಾಯಕ್ಕೆ 2.5% ಟ್ಯಾಕ್ಸು, 5 ಲಕ್ಷದಿಂದ 10 ಲಕ್ಷಕ್ಕೆ 20% ಟ್ಯಾಕ್ಸು ಮತ್ತು 10 ಲಕ್ಷ ಮೇಲ್ಪಟ್ಟು ಆದಾಯಕ್ಕೆ 30% ಟ್ಯಾಕ್ಸ್ ಇರುತ್ತೆ. ಇನ್ನು ಹಳೆ ಪದ್ಧತಿನಲ್ಲಿ ನಿಮ್ಮ ಆದಾಯ 5 ಲಕ್ಷ ಮಾತ್ರ ಇದ್ದರೆ ನಿಮಗೆ ತೆರಿಗೆ ಇರೋದಿಲ್ಲ. 5 ಲಕ್ಷ ದಾಟಿದಾಗ ನಿಮಗೆ ತೆರಿಗೆ ಇರುತ್ತೆ. ಯಾಕೆ ಸರ್ ಈಗ ಇನ್ನೂ ಹಳೆ ತೆರಿಗೆ ಪದ್ಧತಿ ಇಟ್ಕೊಂಡಿದ್ದಾರೆ, ಹೊಸ ತೆರಿಗೆ ಪದ್ಧತಿ ಅಂತ ಅಂದ್ಕೊಂಡಿದ್ದಾರೆ? ಏನು ಈ ಕನ್ಫ್ಯೂಷನ್ನು ಅಂತಂದರೆ, ಬಹಳಷ್ಟು ಜನಕ್ಕೆ ಇನ್ನೂ ಏನಪ್ಪ ಆಸೆ ಅಂತಂದರೆ, ನಾನು ಹೌಸಿಂಗ್ ಲೋನ್ ಕಟ್ತಾ ಇದ್ದೀನಿ, ನನಗೆ ಬರ್ತಿರುವಂಥ ಕೆಲವು ಅಲವೆನ್ಸಸ್ಗೆ ಟ್ಯಾಕ್ಸ್ ಎಕ್ಸಮ್ಷನ್ ಸಿಗ್ತಾ ಇತ್ತು, ಹಾಗಾಗಿ ನನಗೆ ಇನ್ನೂ ಹಳೆ ಪದ್ಧತಿನೇ ಅನುಕೂಲ ಅಂತ ಒಂದು ಮನಸ್ಸಿನಲ್ಲಿ ಒಂದು ಆಲೋಚನೆ ಇದೆ ಈ ಒಂದು 24-25ನೇ ಸಾಲಿಗೆ. ಯಾಕೆಂತಂದರೆ 25-26ನೇ ಸಾಲಿಗೆ ಬೇರೆ ದರಗಳನ್ನು ಸ್ತರಗಳನ್ನು ತಂದು ಇನ್ನೂ ಹೊಸ ಪದ್ಧತಿ ಆಕರ್ಷಕ ಮಾಡಿದ್ದಾರೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಚರ್ಚಿಸೋಣ. ಈಗೇನಪ್ಪ ಅಂತಂದರೆ, ಇನ್ನೂ ಕೆಲವರು 24-25ನೇ ಸಾಲಿಗೆ ಇನ್ನು ಹಳೆ ಪದ್ಧತಿಗೆ ಹೋಗ್ತೀವಿ ಅಂತಂದರೆ ನಿಮಗೆ ಇದು ಲಭ್ಯವಿದೆ. ಆದರೆ ನಮ್ಮ ಒಂದು ಲೆಕ್ಕಾಚಾರದ ಪ್ರಕಾರ ಏನಪ್ಪ ಅಂತಂದರೆ, ಈ ಹಳೆ ಪದ್ಧತಿನಲ್ಲಿ ಇದು ನಿಮಗೆ ಆಕರ್ಷಕ ಅಲ್ಲ, ಹೆಚ್ಚು ನೀವು ತೆರಿಗೆಯನ್ನು ಕಟ್ತೀರಾ. ಕೆಲವು ಹಂತದ ಆದಾಯ ಇರುವಂಥವ್ರಿಗೆ, ಅಂದರೆ 10ರಿಂದ 12 ಲಕ್ಷ ಇರುವಂಥವ್ರಿಗೆ ಅವರು ಹೌಸಿಂಗ್ ಲೋನ್ ಇದೆ ಮತ್ತು ಹೂಡಿಕೆಗಳನ್ನು ಮಾಡಿದ್ದಾರೆ, ಅಂದರೆ ಎಜುಕೇಷನ್ ಎಕ್ಸ್ಪೆನ್ಸಸ್ ಇರ್ಬೋದು, LIC ಇರ್ಬೋದು, PPF ಇರ್ಬೋದು, PF ಇರ್ಬೋದು, ಈ ರೀತಿಯ ಹೂಡಿಕೆಗಳನ್ನು ಮಾಡಿದ್ದೀವಿ ಅಂತನ್ನೋರು 10ರಿಂದ 12 ಲಕ್ಷ ಆದಾಯ ಇರುವಂಥವ್ರು ಈ ಒಂದು ಹಳೆ ಪದ್ಧತಿಗೆ ಇನ್ನೂ ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಹಾಗಾದರೆ ಹೊಸ ಪದ್ಧತಿಗೂ ಇದಕ್ಕೂ ಏನು ವ್ಯತ್ಯಾಸ ಅಂತಂದರೆ ಅದನ್ನು ತೆಗೆದುಕೊಂಡು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.